ಅಪ್ರಾಪ್ತರಿಗೆ ವಾಹನ ನೀಡಿದರೆ ಹೆತ್ತವರು ಜವಾಬ್ದಾರರಾಗುತ್ತಾರೆ. ವಿದ್ಯಾರ್ಥಿಗಳು ಗುಡ್ ಹಾಗೂ ಬ್ಯಾಡ್ ಟಚ್ ಬಗ್ಗೆ ಎಚ್ಚರವಹಿಸಿ ಅಂತಹ ಪ್ರಕರಣಗಳು ಬಂದಲ್ಲಿ ಇಲಾಖೆಯ ಗಮನಕ್ಕೆ ತರಬೇಕು. ಶಾಲೆಯಲ್ಲಿ ಶಿಸ್ತು ಪಾಲನೆ ಕೂಡ ಕಾನೂನಿನ ಒಂದು ಭಾಗ. ಮೊಬೈಲ್ನಲ್ಲಿ ಬರುವ ಲಿಂಕ್ಗಳನ್ನು ಓಪನ್ ಮಾಡಬೇಡಿ ಎಂದು ಹೆಬ್ರಿ ಪಿಎಸ್‌ಐ ಮಹೇಶ್ ಟಿಎಂ ಹೇಳಿದ್ದಾರೆ. ಶಾಂತಿನಿಕೇತನ ಹೆಬ್ರಿ ರಾಘವೇಂದ್ರ ಚಾರಿಟೇಬಲ್ ಟ್ರಸ್ಟ್ ನೇತೃತ್ವದಲ್ಲಿ ಹೆಬ್ರಿ ಪೊಲೀಸ್ ಠಾಣಾ ಸಹಕಾರದೊಂದಿಗೆ ಹೆರ್ಗ ವಿಠಲಶೆಟ್ಟಿ ಪ್ರೌಢಶಾಲೆ ಕಚ್ಚೂರಿಯಲ್ಲಿ ಗುರುವಾರ ನಡೆದ ಕಾನೂನು ಅರಿವು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಪಿಎಸ್ಐ ದಯಾಕರ್ ಪ್ರಸಾದ್ ಪೊಲೀಸ್ ಇಲಾಖೆಯ ತೆರೆದ ಮನೆ ಕಾರ್ಯಕ್ರಮದ ಬಗ್ಗೆ ಮಾಹಿತಿ ನೀಡಿದರು. ಹೆಬ್ರಿ ಶ್ರೀ ರಾಘವೇಂದ್ರ ಚಾರಿಟಬಲ್ ಟ್ರಸ್ಟ್ನ ಟ್ರಸ್ಟಿ ರಾಮಕೃಷ್ಣ ಆಚಾರ್ ಮಾತನಾಡಿ, ಶಾಲೆಯಲ್ಲಿ ಕಾನೂನು ಅರಿವು ಕಾರ್ಯಕ್ರಮ ಅಗತ್ಯವಾಗಿ ಆಗಬೇಕಾಗಿದೆ ಎಂದರು.
ಗಾಡಿ ಓಡಿಸೋರು ಯಾರಿದ್ದಾರೆ? ತುಂಬಾ ಜನ ಗಾಡಿ ತರೋರು ಇದಾರಲ್ಲ, triple riding, without helmet, police ಅವ್ರು ನೋಡಿದ್ರೆ ತಪ್ಪಿಸ್ಕೊಂಡು ಹೋಗೋದೇ ಒಂದು ಸಾಧನೆ ಇಲ್ಲ. ಆಕ್ಚುಲಿ ಕಾನೂನು ಏನ್ ಹೇಳ್ತದೆ, ಏನಕ್ಕೆ ಕಾನೂನು ಮಾಡಿದ್ದಾರೆ, 18 ವರ್ಷ ಆದಂತ ಒಂದು ವಿಷಯನ ತಿಳ್ಕೊಳ್ಳುವಂಥದ್ದು. ಯಾಕಂದ್ರೆ ನಾವು ವಿದ್ಯಾರ್ಥಿಯಿಂದನೇ ಬಂದಿರೋದಲ್ವಾ. ವಿದ್ಯಾರ್ಥಿಲಿ ಪ್ರತಿಯೊಂದು ನಮ್ಮ ಶಾಲೆ ಟೀಚರ್ ಹೇಳೋದಂತೆ, ಈಗ ನಾನ್ ಬಂದು ಏನ್ ಹೇಳ್ತೀನಿ ನಿಮ್ಗೆ, ಅದನ್ನ ನೀವು ತಲೆ ಒಳಗಡೆ ಹೋಗ್ಬೇಕು. ಅದು ಸುಮ್ಮನೆ ನಾನು ಇಲ್ಲಿ ಹೇಳಿ ಒಂದು 10 ನಿಮಿಷ ಬಿಟ್ಟು ಹೋಗಿ ನಾವು ಅದೇ ತಪ್ಪು ಮಾಡ್ತೀವಿ ಅಂತಂದ್ರೆ ಆ ಮಾತಿಗೆ ಬೆಲೆ ಇರಲ್ಲ. ವಿದ್ಯಾರ್ಥಿಗಳು ನಾವು ಮೊದಲು ಹೇಳಂತ ಗುರಿಯಲ್ಲಿ ಏನ್ ಹೇಳ್ತಾರೆ ಅದನ್ನ ಅಬ್ಸರ್ವ್ ಮಾಡಿ.